ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕುಡಿಯುವ ನೀರಿಗಾಗಿ ರಾಮಸಮುದ್ರದಲ್ಲಿ ದಿಢೀರ್ ಪ್ರತಿಭಟನೆ. ಕುಡಿಯುವ ನೀರಿಗಾಗಿ ಒತ್ತಾಯಿಸಿ ನಗರಸಭೆ ವಿರುದ್ಧ ಚಾಮರಾಜನಗರದ ರಾಮಸಮುದ್ರದ ಇಪ್ಪತ್ತೇಳನೇ ವಾರ್ಡ್ ಹೊಸ ಬಡಾವಣೆಯ ನಿವಾಸಿಗಳು ಚಿಗುರು ಬಂಗಾರ ಅವರ ನೇತೃತ್ವದಲ್ಲಿ ಬೀದಿಯಲ್ಲಿ ಇಂದು ರಾತ್ರಿ ದಿಢೀರ್ ಪ್ರತಿಭಟನೆ ನಡೆಸಿದರು. ಕಳೆದ ಒಂದು ವಾರದಿಂದಲೂ ನೀರಿಲ್ಲದೆ ಮನೆ ಕೆಲಸ ನಿರ್ವಹಿಸಲು ತುಂಬಾ ತೊಂದರೆ ಉಂಟಾಗಿದೆ. ನೀರು ಬಿಡುವಂತೆ ನಗರಸಭೆಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ನಾಳೆಯವರೆಗೂ ನೀರು ಬಿಡದಿದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಚಿಗುರು ಬಂಗಾರು ಚಂದ್ರಮ್ಮ ಎಚ್ಚರಿಸಿದ್ರು. ಪ್ರತಿಭಟನೆಯಲ್ಲಿ ಚಂದ್ರಮ್ಮ, ಚಿಕ್ಕ ಮಹದೇವಮ್ಮ, ಜಯಮ್ಮ, ರೇವಮ್ಮ, ಭಾಗ್ಯಮ್ಮ, ನಾಗಮ್ಮ, ಸಾವಿತ್ರಮ್ಮ, ವೆಂಕಟೇಶ್, ಪ್ರಶಾಂತ್, ರಾಜೇಂದ್ರ, ಮಹದೇವಯ್ಯ, ಶಿವರಾಜ್ ಇತರರು ಭಾಗವಹಿಸಿದ್ರು. ವರದಿಗಾರ Manikanta Nayak, Karnataka power T V news, Chamarajanagar.
ಬೇಕೇ ಬೇಕು ನೀರು ಬೇಕು,
ಎತ್ತು ಮ್ಯಾಕೆ
ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು,
ಹೋಗಿ
ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು, ನೀರು ಬೇಕು, ನೀರು ಬೇಕು, ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು.
ಹಾಂ, ಮಾತಾಡೋಣ.
ನಮ್ಗೊಂದು ವಾರದಿಂದ ನೀರಿಲ್ಲ ಸರ್. ನಮ್ಗೆ ಅದಕ್ಕೂ ಅಡುಗೆ ಮಾಡಕ್ಕೂ ನೀರಿಲ್ಲ, ಕೈ ಬೈ ತೊಳೆಯಕ, ಬಟ್ಟೆ ಬರೆಯಕ, ಸ್ನಾನ ಮಾಡಕ ಯಾವ್ದಕ್ಕೂ ನೀರಿಲ್ಲ ಸರ್. ನಮ್ಗೆ ಊಟ ತಿಂಡಿ ಮಾಡಕ್ಕೂ ನೀರು ಕುಡಿಯೋಕೆ ನಮ್ಗೆ ಒದ್ದನ ಆಗ್ಬಿಟ್ಟದ. ಅದರಿಂದ ನಾವು ನಗರಸಭೆಯಿಂದ ನಾವು ಅರ್ಜಿಯನ್ನು ಕೊಡಿಸ್ತೀವಿ. ನಮ್ಗೆ ಯಾತಕ್ಕೂ ನಮ್ಗೆ ಇದು ಮಾಡಿಲ್ಲ. ಅದರಿಂದ ನಾವು ಬಂದು ಸ್ಟ್ರೈಕ್ ಮಾಡ್ತೀವಿ. ನಾವು ಡಿ ಸಿ ಆಫೀಸಿಗೆ ಬಂದು ನಾವು ಸ್ಟ್ರೈಕ್ ಮಾಡಿ ನಾವು ಅರ್ಜಿ ಹಾಕ್ತೀವಿ ಸರ್. ನಮ್ಗೆ ದಯವಿಟ್ಟು ನಮ್ಗೆ ನೀರಿನ ಸೌಲಭ್ಯ ಕೊಡಿಸ್ಬೇಕು ಸರ್, ಸಪೋರ್ಟ್ ಮಾಡಬೇಕು ಸರ್ ನಮ್ಗೆ.
ಈಗ ಈಗಾಗಲೇ ಇಪ್ಪತ್ತೇಳನೇ ವಾರ್ಡಲ್ಲಿ ನಾವು ಇದ್ದೀವಿ. ಆಲ್ರೆಡಿ ಏಳು ದಿನದಿಂದ ನಮಗೆ ನೀರು ಬರ್ತಾ ಇಲ್ಲ. ಸೊ ಅದನ್ನು ನಾವು ಪೌರಾಯುಕ್ತರಿಗೆ ಈಗಾಗಲೇ ನನಗೆ ಕಾಲ್ ಮಾಡಿರ್ತಕ್ಕಂಥ ದಾಖಲಾತಿಗಳು ಮತ್ತು ಅವ್ರು ಕಳಿಸ್ಕೊಡ್ತಿರ್ತಕ್ಕಂಥ ದಾಖಲಾತಿಗಳು ನಮ್ಮ ಹತ್ರ ಇದೆ. ಎಂಟೂವರೆ ಕಳಿಸ್ಕೊಟ್ಟಿದ್ದೀವಿ ಅಂತ ಹೇಳಿ ಈಗ ಹತ್ತುವರೆ ಆಗಿದೆ, ಸಮಯ ಹತ್ತುವರೆ ಆಗಿದೆ. ಯಾವುದೇ ರೀತಿಯ ನೀರಿನ ಟ್ಯಾಂಕರ್ಗಳನ್ನ ನಮಗೆ ಕಳಿಸ್ಕೊಟ್ಟಿಲ್ಲ. ಇಲ್ಲಿನ ಪರಿಸ್ಥಿತಿ ಏನಾಗಿದೆ ಅಂದರೆ ನಮಗೆ ಮುಖ ತೊಳೆಯೋಕ್ಕೆ ಪ್ಲಸ್ ಅದನ್ನು ತೊಳೆಯೋಕ್ಕೂ ನಮಗೆ ಈಗಾಗಲೇ ನೀರಿಲ್ಲ. ಹಾಗಾಗಿ ನಾವು ಮಾಧ್ಯಮದ ಎದುರು ತಮ್ಮ ಸಮಸ್ಯೆಗಳನ್ನ ನಾವು ಹೇಳ್ಕೊತಾ ಇದ್ದೀವಿ. ನಾಳೆ ಅವರು ಬಹುಶಃ ನಮ್ಮ ಸಮಸ್ಯೆಗಳನ್ನ ಪರಿಹರಿಸಲಿಲ್ಲ ಅಂದಾಗಲೇ ನಾಳೆ ಉಗ್ರ ಹೋರಾಟ ಮಾಡ್ತೀವಿ ಅಂತಕ್ಕಂಥ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಬನ್ನಿ ಬನ್ನಿ ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ರಿ.
ಬಂಗಾರು, ರಾಮಸಮುದ್ರ, ದೊಡ್ಡ.